ಸ್ನೇಹಿತರೆ, ಬೆ- ಬೆಂಗಳೂರು ಅಥವಾ ರಾಜ್ಯ, ಈಗ ಮಹೇಶ್ ಗೋನಾಳ್ಕರು ನಮ್ಮ ರಾಜ್ಯಾಧ್ಯಕ್ಷರು ಏನು ಹೇಳಿದ್ರು, ಈಗಾಗಲೇ ಹತ್ತು ಜನರ ಪಟ್ಟಿನ ಬಿಡುಗಡೆ ಮಾಡಿದ್ದಾರೆ ಅಂತಂತ. ಆ ಹತ್ತು ಜನರನ್ನ ಗೆಲ್ಸೋದಕ್ಕೆ ನಾವು ಅವೇರ್ನೆಸ್ ಜನರಲ್ಲಿ ಮಾಡ್ತೇವೆ. ಒಂದೇನಂತಂತಂದ್ರೆ, ಬಾಬಾ ಸಾಹೇಬರು ಕೊಟ್ಟಂತ ಓಟಿನ ಹಕ್ಕು ಇದೆಯಲ್ಲ, ಆ ಹಕ್ಕನ್ನ ಮಾರ್ಕೋಬೇಡಿ ಅಂತಂತ. ಎಲೆಕ್ಷನ್ ಟೈಮ್ನಲ್ಲಿ ಎಲ್ಲಾರು ಓಟುಗಳನ್ನ ಮಾರ್ಕೊಳ್ತಾರೆ. ಆ ಓಟನ್ನ ಮಾರ್ಕೊಳ್ಳೋದು ಒಂದೇ, ತ- ತನ್ನ ಮಗಳನ್ನ ಮಾರ್ಕೊಳ್ಳೋದು ಒಂದೇನೆ. ಆ ರೀತಿ ನಾವು ಜನರಿಗೆ ಅವೇರ್ನೆಸ್ ಮಾಡಿಬಿಟ್ಟು ಹತ್ತು ಜನಕ್ಕೆ ಹತ್ತು ಜನನನ್ನು ಗೆಲ್ಲುವಂಗೆ ಮಾಡಿ, ಸೆಕೆಂಡ್ ಪಟ್ಟಿಯಲ್ಲಿ ಬಾಬಾ ಸಾಹೇಬ್ರ ಆಸೆಯಂತೆ ಏನು ಈ ದೇಶದಲ್ಲಿ ಮಹಿಳೆಯರು ಸಮಾನರು, ಮಹಿಳೆ ಈ ಸಾಮಾಜಿಕ ನ್ಯಾಯ ನ್ಯಾಯದಲ್ಲಿ ಮಹಿಳೆಯರನ್ನು ಮುಂದೆ ತರಬೇಕು ಅಂತ ಏನಿತ್ತು, ಆ ಆ ರೀತಿ ಮಹಿಳೆಯರಿಗೂ ಅವಕಾಶ ಕೊಟ್ಟು ಮುಂದೆ ಮುಂದಿನ ಪಟ್ಟಿಯಲ್ಲಿ ಬಿಡುಗಡೆ ಮಾಡ್ತೀವಿ. ನಮಸ್ತೆ.
ಯಾವ ಚಿಹ್ನೆ ಅಡಿಯಲ್ಲಿ ತಾವು ಚುನಾವಣೆ ಫೇಸ್ ಮಾಡ್ತೀರಿ?
ಈಗ ಚಿಹ್ನೆದ ಬಗ್ಗೆ ಆಕ್ಚುಲಿ ಚಿಹ್ನೆ R P I R P ಇದು ಆನೆ ಇತ್ತು ಸರ್. ಆನೆ ಈಗ ಬೇರೆ ಕಡೆ ಹೋಗಿದೆ. ಈಗ ನಮ್ಮದು ಜನರಲ್ ಆಗಿ ಏನ್ ಕೊಡ್ತಾರೋ ಆ ಆ ಚಿಹ್ನೆ ಮೇಲೆ ನಾವು ನಿಂತ್ಕೊಳ್ತೀವಿ.
ಸರ್, ಈಗ ಆರ್ ಪಿ I ನಲ್ಲಿ ಸುಮಾರು ಪಾರ್ಟಿಗಳಿದೆ, ಇದು ಗೊಂದಲ ಆಗಲ್ವಾ ಸರ್? ಸುಮಾರು ಇದೆ, ನಾಲ್ಕೈದು ನಾಲ್ಕು ನಾಲ್ಕೈದು.
ಈಗ ಸಂಘಟನೆಗಳು ಬಾಬಾ ಸಾಹೇಬ್ ಹೆಸರಲ್ಲಿ ಬೇಕಾದಷ್ಟು ಸಂಘಟನೆಗಳಿದ್ದಾವೆ, ಸುಮಾರು ಸಾವಿರಾರು ಸಂಘಟನೆಗಳಿದ್ದಾವೆ. ಅದೇ ರೀತಿ ಬಾಬಾ ಸಾಹೇಬ್ರ ಹೆಸರು ಬಾಬಾ ಸಾಹೇಬ್ರು ಕಟ್ಟಿರ್ತಕ್ಕಂಥ ಪಾರ್ಟಿನೂ ಹೈಜಾಕ್ ಮಾಡ್ಕೊಂಡು ನಮ್ಮದು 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 ಅಂತಂತ ಹೇಳ್ತಾರೆ. ನಿಜವಾದ ಆ, ಅಂಬ- ಅಂಬೇಡ್ಕರ್ ವಾದಿಗಳು ಯಾರು ಇರ್ತಾರೋ ಮಾರ್ಕೊಂಡಂಗೆ ಇವತ್ತು ದ- ದಿನ ಬೆಳಗಾದ್ರೆ ಬಾಬಾ ಸಾಹೇಬ್ರನ್ನ ಹೊರಗಡೆ ಬ- ಬೀದಿಯಲ್ಲಿ ಬ- ಬಿಸಾಕ್ತಾರೆ. ಅಂತ ಕೆಲಸ ನಾವು ಎಂತೋ ಯಾವತ್ತೂ ಮಾಡಿಲ್ಲ, ಮಾಡೋದು ಇಲ್ಲ. ಬಾಬಾ ಸಾಹೇಬ್ರ ಆಸೆಯಂತೆ ಸಂವಿಧಾನ ಜಾರಿಗೆ ತರಬೇಕು. ಸಂವಿಧಾನ ನೂರಕ್ಕೆ ನೂರು ಪರ್ಸೆಂಟು ತಂದ್ರೆ ಈ ದೇಶದಲ್ಲಿ ಇಪ್ಪತ್ತು ವರ್ಷದಲ್ಲಿ ಬದಲಾವಣೆ ಆಗುತ್ತೆ ಅಂತ.